ಮನುಷ್ಯನ ಪಂಚೇಂದ್ರಿಯಗಳಲ್ಲಿ ಕಣ್ಣು ಸೂಕ್ಷ್ಮ ಹಾಗೂ ಬಹುಮುಖ್ಯ ಅಂಗವಾಗಿದ್ದು ಸಕಾಲಕ್ಕೆ ತಪಾಸಣೆ ಮಾಡಿಸಿ ಕಾಪಾಡಿಕೊಳ್ಳಬೇಕು ಎಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಜಯ್ ಹೇಳಿದರು. ಶ್ರೀ ಶಾರದಾ ಪೀಠಂ ಶಂಕರ ಮಠ ಬೇಲೂರು ಹಾಗೂ ಔಷಧಿ ವ್ಯಾಪಾರಿಗಳ ಸಂಘ, ಶ್ರೀ ಲಕ್ಷ್ಮೀ ಕಣ್ಣಿನ ಆಸ್ಪತ್ರೆ ಮತ್ತು ಆಪ್ಟಿಕಲ್ಸ್ನಿಂದ ಉಚಿತ ನೇತ್ರ ಪರೀಕ್ಷೆ ಮತ್ತು ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರದಲ್ಲಿ ಮಾತನಾಡಿ, ಇತ್ತೀಚೆಗೆ ವಿದ್ಯಾರ್ಥಿಗಳು ಹಾಗೂ ಯುವಕರ ಮೊಬೈಲ್ ವ್ಯಾಮೋಹದಿಂದ ಕಣ್ಣಿನ ದೋಷ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತಿದೆ. ಅದರಲ್ಲೂ ಶಾಲಾ ವಿದ್ಯಾರ್ಥಿಗಳ ದೃಷ್ಟಿ ಸಮಸ್ಯೆಯು ಉಲ್ಬಣವಾಗುತ್ತಿದೆ. ಈ ಬಗ್ಗೆ ಶಾಲಾ ಮಟ್ಟದಲ್ಲಿ ಮಕ್ಕಳ ಕಣ್ಣಿನ ತಪಾಸಣೆಗಾಗಿ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಯೋಜನೆ ಕಾರ್ಯಕ್ರಮದಡಿ ಸ್ಥಳಕ್ಕೆ ತೆರಳಿ ಮಕ್ಕಳ ಕಣ್ಣುಗಳನ್ನು ಪರೀಕ್ಷೆ ಮಾಡಲಾಗುತ್ತಿದೆ. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲೂ ಕಣ್ಣಿನ ಶಸ್ತ್ರಚಿಕಿತ್ಸೆಯ ಸೌಲಭ್ಯ ಇದೆ. ಈ ಹಿಂದೆ ಇದ್ದ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡುತ್ತಿದ್ದರೂ ಅವರ ವರ್ಗಾವಣೆ ಆಗಿದ್ದರಿಂದ ಸೂಕ್ತ ವೈದ್ಯರು ಬಾರದೆ ಇಲ್ಲೇ ನಡೆಸಲಾಗುತ್ತಿದೆ ಎಂದರು. ಸರ್ಕಾರಿ ಆಸ್ಪತ್ರೆಯ ಜೊತೆಗೆ ಖಾಸಗಿ ಸಂಸ್ಥೆಗಳು ಕೂಡ ಕಣ್ಣಿನ ತಪಾಸಣಾ ಶಿಬಿರವನ್ನು ಏರ್ಪಡಿಸುತ್ತಿರುವುದು ಸ್ವಾಗತಾರ್ಹ. ಸಾರ್ವಜನಿಕರು, ಸಂಸ್ಥೆಗಳು ಇಂತಹ ಶಿಬಿರಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ಏರ್ಪಡಿಸುತ್ತಿರುವುದರಿಂದ ದೃಷ್ಟಿದೋಷ ಉಳ್ಳವರು ತಪಾಸಣೆ ಜೊತೆಗೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳುವುದು ಅನುಕೂಲವಾಗಿದೆ. ಸಾಮಾನ್ಯವಾಗಿ 50 ವರ್ಷ ಕಳೆದ ನಂತರ ದೃಷ್ಟಿದೋಷಗಳು ಗೋಚರಿಸುತ್ತವೆ. ಕಣ್ಣಿಗೆ ಪೊರೆ ಬಂದಾಗ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳುವುದು ಉತ್ತಮ ಎಂದು ಹೇಳಿದರು. ಬೆಂಗಳೂರಿನ ನುರಿತ ನೇತ್ರ ತಜ್ಞ ಬಿವಿ ಪ್ರವೀಣ್ ಚಂದ್ರ, ಮೈಸೂರು ಜೆಎಸ್ಎಸ್ ಕಾಲೇಜಿನ ಡಿಎನ್ ಪಾಂಡುರಂಗ ಮಾತನಾಡಿದರು.
ಎಲ್ಲಿ ಜನ ಜಾಸ್ತಿ ನಮಗೆ ಹಳೆಬೀಡು ಹೋಬಳಿ ಮಟ್ಟದಲ್ಲಿ ಈ ಥರ ಕ್ಯಾಂಪ್ಗಳನ್ನು ನಾವು ಸುಮಾರು ಹಮ್ಮಿಕೊಂಡು ಈ ಥರ ಆಪರೇಷನ್ ಮಾಡಿಸ್ತಾ ಇದ್ದೀವಿ. ಆದ್ರೂ ಕೂಡ ಈಗ ದಿನೇ ದಿನೇ ಏನು ಏಜ್ ಆಗ್ತಾ ಆಗ್ತಾ ಈಗೇನು ನಮಗೆ ಕಣ್ಣಿನ ಪೊರೆ ಬರ್ತದೆ. ಆ ಪೊರೆನ ತೆಗೆಸ್ಕೊಂಡ್ರೆ ಅವ್ರು ಮಾಮೂಲಿ ಮೊದಲಿನ ಥರನೇ ನೋಡ್ಬೋದು. ಹಾಗಾಗಿ ದೃಷ್ಟಿ ದೋಷ ಇರೋರನ್ನೆಲ್ಲ ಪರೀಕ್ಷೆ ಮಾಡಿಬಿಟ್ಟು ದೃಷ್ಟಿ ದೋಷದ ಇರೋರನ್ನ, ಅಂದರೆ ಈಗ ಪೊರೆ ಏನು ಬರುತ್ತೆ ಅಂತ ಪೊರೆನ ತೆಗೆಸ್ಬೋದು. ಅದರಲ್ಲಿ ಕೆಲವರಿಗೆ ಕನ್ನಡಕದ ಮುಖಾಂತರ ಸರಿ ಮಾಡ್ಬೋದು, ಕೆಲವರಿಗೆ ಲೆನ್ಸು ಕೂಡ ಉಚಿತವಾಗಿ.
ಶ್ರೀ ಶಾರದಾ ಪೀಠ ಶಂಕರ ಮಠದ ಕಾರ್ಯದರ್ಶಿ ಆರ್ ಸುಬ್ರಹ್ಮಣ್ಯ, ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ರವೀಂದ್ರನಾಥ್, ಆಸ್ಪತ್ರೆ ಮಾಲೀಕ ನಾಗರಾಜ್, ಅನಂತ ಸುಬ್ಬರಾಯ್, ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ವಿಜಯ್ ಕೇಶವ್, ರಮೇಶ್ ಅನಬಿ, ಸುರೇಶ್, ಮೋಹನ್ ಇತರರು ಇದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.